ನಮಸ್ಕಾರ ವೀಕ್ಷಕರೇ, RR ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿ.
ಶಾಸಕ ಲಕ್ಷ್ಮಣ ಸವದಿ ಹುಟ್ಟು ಹಬ್ಬದ ಪ್ರಯುಕ್ತ 400 ಬಡ ಜನರಿಗೆ ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ: ಚಿದಾನಂದ ಸವದಿ. ಅಥಣಿ ಕ್ಷೇತ್ರದಲ್ಲಿರುವ ಬಡ ಜನರು ತಮ್ಮ ವೃದ್ಧಾಪ್ಯದಲ್ಲಿ ಕಣ್ಣಿನ ತೊಂದರೆಗಳಿಂದಾಗಿ ಮೋತಿ ಬಿಂದು ಸೇರಿದಂತೆ ಅನೇಕ ಸೋಂಕುಗಳಿಂದಾಗಿ ತಮ್ಮ ಕಣ್ಣುಗಳನ್ನು ಕಳೆದುಕೊಳ್ಳುವ ಭೀತಿಯಲ್ಲಿ ಇರುವುದನ್ನು ಅರಿತು ಶಾಸಕ ಲಕ್ಷ್ಮಣ ಸವದಿ ಅವರು ತಮ್ಮ ಸ್ವಂತ ಖರ್ಚಿನಿಂದ ಬಡ 400ಕ್ಕೂ ಹೆಚ್ಚು ಬಡ ಜನರಿಗೆ ಉಚಿತ ನೇತ್ರ ಶಸ್ತ್ರಚಿಕಿತ್ಸೆಗಳನ್ನು ಮಾಡಲು ಮುಂದಾಗಿದ್ದು, ಇದರ ಸದುಪಯೋಗವನ್ನು ಜನರು ಮಾಡಿಕೊಳ್ಳಬೇಕು ಎಂದು ಕಾಂಗ್ರೆಸ್ ಮುಖಂಡ ಚಿದಾನಂದ ಸವದಿ ಹೇಳಿದರು. ಅಥಣಿ ಪಟ್ಟಣದ ಸರಕಾರಿ ಆಸ್ಪತ್ರೆ ಸಭಾಭವನದಲ್ಲಿ ಶನಿವಾರ ನಡೆದ ಶ್ರೀ ಲಕ್ಷ್ಮಣ ಸವದಿ ಫೌಂಡೇಶನ್ ಅಥಣಿ ಹಾಗೂ ಶ್ರೀ ಟೆಕೆ I clinic ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಮುಖಂಡ ಚಿದಾನಂದ ಸವದಿ ಉದ್ಘಾಟಿಸಿ ಮಾತನಾಡಿ ಅವರು, ನಮ್ಮ ತಂದೆಯವರ 65ನೇ ಹುಟ್ಟು ಹಬ್ಬದ ಪ್ರಯುಕ್ತ ಬಡ ಹಿರಿಯ ಜೀವಿಗಳಿಗೆ ನೇತ್ರ ಸಂಬಂಧಿತ ರೋಗಗಳಿಂದಾಗಿ ಸಂಕಷ್ಟಕ್ಕೆ ಸಿಲುಕಿರುವ ಹಲವರನ್ನು ಇಲ್ಲಿ ತಪಾಸಣೆ ನಡೆಸಿ ಮಹಾರಾಷ್ಟ್ರದ ಮಿರಜ್ ಆಸ್ಪತ್ರೆಯಲ್ಲಿ ಅವರಿಗೆ ಉಚಿತವಾಗಿ ನೇತ್ರ ಶಸ್ತ್ರಚಿಕಿತ್ಸೆಗಳನ್ನು ಮಾಡಲಾಗುತ್ತಿದ್ದು, ಕ್ಷೇತ್ರದಲ್ಲಿ ಯಾರು ಸಹ ಹಣದ ಸಮಸ್ಯೆಯಿಂದಾಗಿ ಕಣ್ಣುಗಳನ್ನು ಹಾಳು ಮಾಡಿಕೊಳ್ಳಬಾರದು, ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಇದೇ ವೇಳೆ ತಾಲೂಕು ವೈದ್ಯಾಧಿಕಾರಿ ಬಸನಗೌಡ ಕಾಗೆ, ಡಾಕ್ಟರ ಚಿದಾನಂದ ಮೇತ್ರಿ, ಡಾಕ್ಟರ್ ಗುರಸಿದ್ದಪ್ಪ, ಟೆಕೆ ಐ ಆಸ್ಪತ್ರೆಯ ಡಾಕ್ಟರ್ ಪ್ರದೀಪ ಸೌದತ್ತಿ, ಮುಖಂಡರಾದ ಮಲ್ಲು ಕುಳ್ಳೋಳ್ಳಿ, ಮುತ್ತು ಮೊಕಾಶಿ, ಪ್ರದೀಪ ನಂದಗಾನ್ವ, ರಾಹುಲ್ ನಾಯಿಕ, ಸಂಗಮೇಶ ಪಲ್ಲಕ್ಕಿ, ಸಿಬ್ಬಂದಿಗಳಾದ ಪ್ರಕಾಶ ನರಹಟ್ಟಿ, ರಮೇಶ ಸಜ್ಜನ, ಮಿಲಿಂದ ಸಲಗರ, ಮಂಜು ನೂಲಿ, ಅಕ್ಕಮಹಾದೇವಿ ಗೂಳಿದರ ಸೇರಿದಂತೆ ತಾಲೂಕು ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ನೇತ್ರ ಸಂಬಂಧಿತ 400ಕ್ಕೂ ಹೆಚ್ಚು ರೋಗಿಗಳು ಭಾಗಿಯಾಗಿದ್ದರು.
ಬಹುಶಃ ನಮ್ಮ ಕರೆಗೆ ಹೋಗೊಟ್ಟು ಎರಡನೇ ಬಾರಿಗೆ ಯಶಸ್ವಿಯಾಗಿ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂಥ ಟೆಕ್ಕಿ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗೆ ಹಾಗೂ ಎಲ್ಲ ವೈದ್ಯರಿಗೆ ನಮ್ಮ ಕುಟುಂಬದ ಪರವಾಗಿ ತುಂಬ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ಬಾರಿಯೂ ಕೂಡ ಡಿಸೆಂಬರ್ 25ರಂದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕೂಡ ಈ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಅವತ್ತು ಕೂಡ ಯಶಸ್ವಿಯಾಗಿ ಸುಮಾರು 200ಕ್ಕಿಂತ ಜಾಸ್ತಿ ರೋಗಿಗಳಿಗೆ ಉಚಿತ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಿಕೊಟ್ಟಿದ್ರು. ಕಳೆದ ವಾರ ನಮ್ಮ ಡಾಕ್ಟರ್ ಪಡ್ಕರ್ಗಳು ಬಂದು ದೊಡ್ಡ ಸೌಕರ್ಯ ಕಾರ್ಯಕ್ರಮ, ಹುಟ್ಟುಹಬ್ಬ ಕಾರ್ಯಕ್ರಮ ಮಾಡಬೇಕು ಅನ್ನೋ ಯೋಚನೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ಸಹಕಾರ ಇಲ್ಲ ಅಂದಾಗ ಭಾಳ ಖುಷಿಯಿಂದ ಕಾರ್ಯಕ್ರಮ ಒಪ್ಕೊಂಡು ಇವತ್ತು ಕೂಡ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಅದಕ್ಕೆ ಈ ತಾಲೂಕಿನಲ್ಲಿರ್ತಕ್ಕಂಥ ಬಡ ರೋಗಿಗಳಿಗೆ ಅನುಕೂಲವಾಗುವ ರೀತಿಯೊಳಗೆ ಇವತ್ತಿನ ದಿವಸ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲಿಕ್ಕೆ ನಮ್ಮ ಜೊತೆಗೆ ಕೈಜೋಡಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿಗಳು ಹಾಗೂ ಟೆಕೆ ಆಸ್ಪತ್ರೆಯವರಿಗೆ ಮತ್ತೊಮ್ಮೆ ನಾನು ತುಂಬ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತೇನೆ. ಬಹುಶಃ ಇವತ್ತು 65ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ತಾಲೂಕಾದ್ಯಂತ ಸಾಕಷ್ಟು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಬಹುಶಃ ನಾವು ಏನೋ ಮಾಡಿದ್ರು ಕೂಡ ಇಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಜನರ ಋಣವನ್ನು ತೀರಿಸಲಿಕ್ಕೆ ನಮ್ಮ ಕಡೆಯಿಂದ ಆಗೋದಿಲ್ಲ. ಅದಕ್ಕೆ ನಿಮ್ಮ ಋಣವನ್ನು ಒಂದು ಕಿಂಚಿತ್ತಾದ್ರೂ ನಾವು ಕಡಿಮೆ ಮಾಡ್ಕೋಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಉಚಿತವಾಗಿರ್ತಕ್ಕಂಥ ಶಸ್ತ್ರಚಿಕಿತ್ಸೆಗಳನ್ನ ಈ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೀವಿ. ಬರುವಂಥ ದಿನಮಾನ ಒಳಗೂ ಕೂಡ ಇನ್ನೂ ಹೆಚ್ಚಿನ ಜನಪರ ಒಂದು ಯೋಜನೆಗಳನ್ನ, ಜನಪರ ಕಾರ್ಯಗಳನ್ನ ಮಾಡ್ತಕ್ಕಂಥ ಶಕ್ತಿಯನ್ನು ಆ ಭಗವಂತ ನಮಗೆ ನೀಡಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆಗಮಿಸಿರ್ತಕ್ಕಂಥ ರೋಗಿಗಳು ಯಾರೂ ಕೂಡ ಹೆದರುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಬಹುಶಃ ಕೆಕೆ ಆಸ್ಪತ್ರೆಯವರು ನನಗೆ ಸುಮಾರು ಒಂದು ವರ್ಷದಿಂದ ನನ್ನ ಜೊತೆಗೆ ನಿರಂತರವಾಗಿರ್ತಕ್ಕಂಥ ಸಂಪರ್ಕವನ್ನು ಇಟ್ಕೊಂಡಿರ್ತಕ್ಕಂಥ ಆಸ್ಪತ್ರೆ, ಬಹುಶಃ ನಮ್ಮ ಮಹಾರಾಷ್ಟ್ರ ರಾಜ್ಯದೊಳಗೆ ಒಂದು ಪ್ರಸಿದ್ಧ ಆಗಿರ್ತಕ್ಕಂಥ ಒಂದು ಆಸ್ಪತ್ರೆ. ಇವತ್ತು ಅವರು ಸಾಕಷ್ಟು ಜನಪರ ಕಾರ್ಯಗಳನ್ನ ಇವತ್ತು ದಿವಸ ಮಾಡ್ತಕ್ಕಂಥ ನಾವು ಕಂಡಿದ್ದೀವಿ. ನಮ್ಮ ಪಡ್ತರೆಯವರು, ನಮ್ಮ ಪಡ್ತರೆ ಗ್ರಾಮದವರು, ಬಹುಶಃ ನಮ್ಮ ಬಹಳ ಹಳೆಯ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥ ಡಾಕ್ಟರ್ ಪಡ್ತರೆಯವರು ಇವತ್ತು ನಮ್ಮ ಜೊತೆಗೆ ಕೂಡ್ಕೊಂಡು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿರ್ತಕ್ಕಂಥ ರೋಗಿಗಳ ತಲೆ ಒಳಗೆ ಬಹುಶಃ ಇರ್ಬೋದು, ಇಲ್ಲಿ ಚೆಕ್ ಮಾಡಿ ಬಿಡ್ತಾರಪ್ಪ, ಆಮೇಲೆ ನಮ್ಗೆ ಆಪರೇಷನ್ ಯಾವಾಗ ಆಕತ್ತೇನೋ ಅಂತೇಳಿ. ಆದ್ರೆ ಅವರು ಉಚಿತವಾಗಿ ಫಸ್ಟ್ ಅವರ ಆಸ್ಪತ್ರೆ ಬಸ್ಸನ್ನ ತಂದು ನಿಮ್ಮನ್ನೆಲ್ಲರೂ ಕರ್ಕೊಂಡು ಹೋಗಿ ಅಲ್ಲಿ ಉಚಿತವಾಗಿ ಆಪರೇಷನ್ ಮಾಡಿ ಸುರಕ್ಷಿತವಾಗಿ ತಂದು ಬಿಡ್ತಕ್ಕಂಥ ಕೆಲಸ ಕಳೆದ ಬಾರಿ ಕೂಡ ಮಾಡಿದ್ರು, ಈ ಬಾರಿಯೂ ಕೂಡ ಮಾಡ್ತಾರಂತ ಈ ಸಂದರ್ಭದಲ್ಲಿ ಒಂದು ಭರವಸೆ ನಿಮ್ಗೆಲ್ಲರಿಗೂ ಕೂಡ ಕೊಡ್ಲಿಕ್ಕೆ ಬಯಸ್ತೀನಿ. ಅದಕ್ಕೆ ಯಾರು ಕೂಡ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂಥವ್ರು ಯಾರು ಕೂಡ ಅಲ್ಲಿ ಹೋದ್ಮೇಲೆ ನಮಗೆ ಚಾರ್ಜ್ ಮಾಡ್ತಾರೋ, ನಮ್ಮ ಕಡೆ ಅಮೌಂಟ್ ತಗೋತಾರೋ ಅಂತ ನಮ್ಮ ತಲೆ ಒಳಗಿದ್ರೆ ಅದನ್ನು ಕೂಡ ತಲೆ ಒಳಗೆ ತೆಗೀರಿ. ಯಾಕಂದ್ರೆ ಉಚಿತವಾಗಿ, ಸಂಪೂರ್ಣವಾಗಿ ಉಚಿತವಾಗಿರ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆ ಒಳಗೆ ಸೇರಿದಿರಿ. ಬರುವಾಗ ಕಾಗೆ ಸಾಹೇಬರು ಕೇಳಿದ್ರೆ ಎಷ್ಟು ಜನ ಆಗ್ಬೋದು ಅಂತ, ಒಂದು 300-400 ಜನ ಆಗ್ಬೋದು ಅಂತ ಹೇಳಿ. ಬಹುಶಃ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಎಷ್ಟು ಮುಖ್ಯ ಆಗಿದೆ ಅನ್ನೋದು ಇವತ್ತಿನ ದಿವಸ.